Hello guys, welcome back my YouTube channel. Guys, ಈ ಲಾಗ್ನಲ್ಲಿ ನಾನು ನಿಮಗೆ ದೀಪಾವಳಿ ಸ್ಪೆಷಲ್ ನಮ್ಮೂರ ಜಾತ್ರೆಯ ಸೊಬಗನ್ನು ತಿಳಿಸ್ಲಿಕ್ಕೆ ಈ ಲಾಗ್ ಮಾಡ್ತಿದ್ದೇನೆ.
ನೋಡಿ ಗೈಸ್, ಇಷ್ಟು ಮರಗಳನ್ನ ಕಡಿತಾರೆ.
ದಯವಿಟ್ಟು ಕೊನೆ ತನಕ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ, ಯಾಕಂದರೆ ಸಖತ್ ಮೈ ಜುಮ್ಮೆನಿಸುವ, ಬಹಳ ಕುತೂಹಲ ತರಿಸುವ ಹಬ್ಬದಲ್ಲಿ ನಡೆಯುವ ಮೆಸ್ಮರೈಸಿಂಗ್ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೀವು ಕಾಣ್ಬೋದು ಗೈಸ್. ಇಲ್ಲಿ ಲಕ್ಷ್ಮೀಕಾಂತ ಮತ್ತು ಶಿವ ಟೆಂಪಲ್ಗೆ ನಾವು ಫಸ್ಟ್ ವಿಸಿಟ್ ಮಾಡಿದ್ವಿ. ನಮ್ಮ ಮನೆಯ ದೇವರು ಕೂಡ ಲಕ್ಷ್ಮೀ ಶ್ರೀನಿವಾಸ. ಇಲ್ಲಿ ನೋಡಿ ಇನ್ನೂ ತುಂಬಾನೇ ಖುಷಿ ಹೆಚ್ಚಾಯಿತು.
ಅಕ್ಕ ಇಲ್ಲಿ ನೋಡಿ ಬಾವಿ.
ಬಾವಿ ಇದೆಯಾ ಅಲ್ಲಿ?
ಹೌದು.
ಹೌದು,
ಅಲ್ಲಿ
ನೋಡ್ಕೊಂಡ್ ಬರ್ತೀನಿ.
ನಾನು ಬರ್ತೀನಿ.
ಸ್ಲೋ ಗೈಸ್, ಇಲ್ಲಿ ನೋಡಿ ಗೈಸ್, ಬಾವಿ ಇದೆ, ಕಾಣಿಸ್ತಿಲ್ಲ, ನೋಡ್ಕೊಳ್ಳಿ ಹಿಂಗೆ ಝೂಮ್ ಮಾಡ್ತೀನಿ. ಇದು ಬಾವಿ ಮಾಡ್ತೀನಿ, ಕಾಣಿಸ್ತಾ ಇದೆಯಾ? ನೀರು ಒಳಗಡೆ ಇದೆ ಹಿಂಗೆ. ಇದು ಸೇಫ್ಟಿಗೋಸ್ಕರ ಈ ರೀತಿ ಕಟ್ಟಿದ್ದಾರೆ.
ನೋಡಿ ಇಲ್ಲಿ.
ಇದು ದೇವಸ್ಥಾನದ ಮುಂದೆ ಇರೋ ಬಾವಿ. ಇಲ್ಲೂ ದೇವ್ರಿಗಿದ್ದೆ ತಗೊಳ್ತಾರೆ. ಪುರಾತನವಾದ ದೇವಸ್ಥಾನ ಗೈಸ್, ಇದಕ್ಕೂ ಸಾವಿರ ಇತಿಹಾಸ ಇದೆ.
ಇನ್ನು ಎತ್ತ ಹೋಗುದಾ?
ಕಮ್ ಬೃಂದ, ಸ್ಲಿಪ್ಪರ್ ಬಿಡೋಣ ಇಲ್ಲಿ, ಬಿಡ್ಬಿಡು ಇಲ್ಲಿ.
ಎಲ್ಲಿ? ಇಲ್ಲ, ಯಾರಾದ್ರೂ ಎತ್ಕೊಂಡೋದ್ರೆ
ಯಾರು ಎತ್ಕೊಂಡಾಗಲ್ಲ ಬಾ.
ದೇವರೈತಲ್ಲ, ನೋಡ್ತದಲ್ಲ ಎತ್ಕೊಂಡು.
ಯಾರು ಎತ್ಕೊಂಡಾದ್ರೆ ಏನು?
ಯಾರಾದ್ರೂ ಎತ್ಕೊಂಡೋದ್ರೆ ದೇವ್ರು ನೋಡ್ತದಲ್ಲ.
ಹೌದು, good girl, good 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 good.
ಒಳಗಡೆ ನೋಡಿ ಇಷ್ಟು ಜನ, ಒಳಗಡೆ ನೋಡಿ ಇಷ್ಟು ಜನ.
Guys, ಇದು ಎಂಟ್ರೆನ್ಸ್ ಅಲ್ಲಿ ಗೊತ್ತಾಗ್ತಿದ್ದೆ, ಇಲ್ಲಿ ಲಕ್ಷ್ಮೀಪತಿ ದೇವಸ್ಥಾನ ಇದು.
ಈಗ ನಂದು ಮಾಡ್ಕೊಳ್ಳಿ ಈಗ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ತ್ರಿಮೂರ್ತಿ. ಸೊ ಇಲ್ಲೊಂದು
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ಇಲ್ಲಿ ಲಕ್ಷ್ಮೀಕಾಂತ ಮತ್ತು ಶಿವ ಟೆಂಪಲ್ಗೆ ನಾವು ಫಸ್ಟ್ ವಿಸಿಟ್ ಮಾಡಿದ್ವಿ.
ನಾನು ವಾಯ್ಸ್ ಓವರ್ ಕೊಡ್ತೇನೆ.
ನಮ್ಮ ಮನೆಯ ದೇವರು ಕೂಡ ಲಕ್ಷ್ಮೀ ಶ್ರೀನಿವಾಸ. ಇಲ್ಲಿ ನೋಡಿ ಇನ್ನೂ ತುಂಬಾನೇ ಖುಷಿ ಹೆಚ್ಚಾಯಿತು.
ಇದು 1800 ವರ್ಷ ಇತಿಹಾಸ ಇದು.
ಓಕೆ.
ಇದು ಖ್ಯಾತಮಲ್ಲ ನಾಯಕ ಅಂದ್ಬಿಟ್ಟು ರಾಜ್ಯಭಾರ ಮಾಡ್ತಾ ಇದ್ರು ಈ ಪ್ರಾಂತ್ಯವನ್ನು ಆಳ್ತಾ ಇದ್ದವರು.
ಓಕೆ ಓಕೆ ಸರ್,
ಅವರು ಮನೆಯ ಒಂದು ಇದಕ್ಕೋಸ್ಕರ ಹೊಯ್ಸಳರಲ್ಲಿ ಅವರು ಸ್ಥಾಪನೆ ಮಾಡಿದ್ರು, ಶೈಲಿ ಕಟ್ಟಿಸಿದ್ರು.
ಇದು ಹೊಯ್ಸಳ ಶೈಲಿಲಿ ಕಟ್ಸಿದ್ದು.
ಮತ್ತು ಲಕ್ಷ್ಮೀ ಮಹಾಲಕ್ಷ್ಮಿ ಪ್ರಸ್ಥಾಪನೆ ಆಯಿತು. ನಂತರ ಶಿವನ ದೇವಸ್ಥಾನ ಆಯ್ತು ಇಲ್ಲಿ.
ಓಕೆ.
ಅದು ಮಹಾಲಕ್ಷ್ಮಿ ಆದಮೇಲೆ ವಿಷ್ಣು ಇರಬೇಕು ಅಂದ್ಬಿಟ್ಟು ವಿಷ್ಣು ದೇವಸ್ಥಾನ ಸ್ಥಾಪನೆ ಮಾಡಿದ್ರು.
ಫಸ್ಟು ಮಹಾಲಕ್ಷ್ಮಿ ದೇವರು.
ಮಹಾಲಕ್ಷ್ಮಿ 1800 ವರ್ಷ ಆಗಿದೆ.
ಓ.
ಅದು ಬಿಟ್ಟು ಒಂದು 100 ವರ್ಷ ಹಿಂದಿನ ಶಿವನ ದೇವಸ್ಥಾನ ಮತ್ತು ಲಕ್ಷ್ಮೀಕಾಂತ.
ಲಕ್ಷ್ಮೀಕಾಂತ್.
ಆವಾಗ ಇಲ್ಲೆಲ್ಲ ಜನ ಲಕ್ಷ್ಮೀಕಾಂತ ಜೊತೆ ಜಾಸ್ತಿ ಇರುತ್ತೆ, ಅವಾಗ ಅದಕ್ಕೋಸ್ಕರ ಅದನ್ನು ಸ್ಥಾಪನೆ ಮಾಡಿದ್ರು.
ಅಂದ್ರೆ ಯಾವ್ದು ವಂಶದವರು ಸ್ಥಾಪಿಸಿದ್ದು ಇದನ್ನ? ಹೊಯ್ಸಳನ ಅಥವಾ ಇಲ್ಲ ಹೊಯ್ಸಳ?
ಹೊಯ್ಸಳ ಹೊಯ್ಸಳ ಹೊಯ್ಸಳ.
ಇದೆಲ್ಲ ಆರ್ಕಿಟೆಕ್ಚರ್, ಸ್ಕಲ್ಪ್ಚರ್ ಎಲ್ಲ.
ಹಾಂ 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 ಇದೆಲ್ಲ ಇತಿಹಾಸ ಇದೆ ಅಲ್ಲಿ, ಓದ್ಬೋದು.
ಇಲ್ಲೆಲ್ಲ ಶಾಸನ ಎಲ್ಲ ಇದೆ.
ಶಾಸನ ಎಲ್ಲ ಇದೆ, ಅದು ಲಿಪಿನ ಇದೆ, ಎಲ್ಲ ಇದೆ.
ಇದು ಹಳೆ ಕನ್ನಡದಲ್ಲಿ ಇದೆ ಅನ್ಸುತ್ತಲ್ಲ?
ಹಳಗನ್ನಡದಲ್ಲಿದೆ,
ನಾನು ನೋಡ್ದೆ ಇಲ್ಲಿ, ಅಷ್ಟು ಅರ್ಥ ಆಗ್ಲಿಲ್ಲ.
ಓದ್ಬೋದು ಅವ್ರು ನೋಡಿ.
ಬಟ್ ಇತಿಹಾಸಕಾರ ಗೊತ್ತಾಗುತ್ತೆ, ಅದು ನಮ್ಗೆ ಅಷ್ಟು ಗೊತ್ತಾಗಲ್ಲ. ಹಳೆಗನ್ನಡ ಇದೆಯಲ್ಲ, ಮೂಲ ಲಿಪಿ ಗೊತ್ತಾದ್ರೆ ಅದು ಗೊತ್ತಾಗುತ್ತೆ.
ಇನ್ನೊಂದು ಬೇಕಾದ್ರೆ ಕಳಿಸ್ಕೊಡ್ತೀನಿ ವಾಟ್ಸಪ್.
Okay sir, okay.
ಮಾಡಿ.
ಆಯಿತು ಅರ್ಚಕರು.
ನಿಮ್ಮ ಇವರು ಶಿವಣ್ಣ ಗೊತ್ತಂಬರು.
ನನ್ನ ತಾತ. ಸರಿ, ಆಯ್ತು.
ಆಯಿತು.
Thank you, thank you. ಇದು ಪಿಲ್ಲರ್ ಕಾಣಿಸ್ತಾ ಇದ್ರ ನೋಡಿ, ಪಿಲ್ಲರ್ ಯಾವ ರೀತಿ ಇದು ಕಂಪ್ಲೀಟ್ ಹೊಯ್ಸಳ ಸ್ಟೈಲಲ್ಲಿ ಮಾಡಿರೋದು. ಮಂಟಪ ಇರ್ಬೋದು, ಅರ್ಧ ಮಂಟಪ ಇರ್ಬೋದು, ಇದು ಜಗುಲಿ ಎಲ್ಲ ಕಂಪ್ಲೀಟಾಗಿ ಹೊಯ್ಸಳ ಸ್ಟೈಲಲ್ಲೇ ಬಿಲ್ಟ್ ಮಾಡಿರೋದು. ಪ್ರತಿಯೊಂದು ಕೂಡ ಯಾವ ರೀತಿ ಇಂಟ್ರಿಕೇಟ್ ಕಾರ್ವಿಂಗ್ಸ್. ಇದು ನೋಡಿ ಶಾಸನ ಬರೆದಿರೋದು.
ಓಂ ಶಿವಾಯ ಶಿವಾಯ.
ಗೈಸ್ ನೋಡಿ, ಮುಖಮಂಟಪದಲ್ಲಿ ಅಂದರೆ ಇಲ್ಲಿ ನಂದಿ ಇದೆ. ನಂದಿಗೆ ಹಿಂಗೆ ಡೈರೆಕ್ಟಾಗಿ ಈ ರೀತಿ ಹೋದರೆ ನಮ್ಮ ಶಿವ ಕಾಣಿಸ್ತಾರೆ ನೋಡಿ, ಇಲ್ಲಿ ಶಿವ ಇದೆ. ಸೊ ಇದರ ವಿಶೇಷತೆ ನೋಡಿ, ಪೂರ್ವಾಭಿಮುಖವಾಗಿರುವ ಶಿವ ಮತ್ತು ನಂದಿ, ನಂದಿ ಪಶ್ಚಿಮಕ್ಕೆ, ಶಿವ ಪೂರ್ವಕ್ಕೆ. ಸೊ ಇದೊಂದು ವಿಶೇಷತೆ ಇರ್ಬೋದು. ಇದೆಲ್ಲ ಇವರು ಹೇಳೋ ಪ್ರಕಾರ ಇದು ಹೊಯ್ಸಳ ಟೈಮಲ್ಲಿ ಕಟ್ಟಿರೋದು ಟೆಂಪಲ್. ಇದು ಲಕ್ಷ್ಮೀಕಾಂತ ಟೆಂಪಲ್. ತುಳಸಿ ಕಟ್ಟೆ ಎಲ್ಲ ನೋಡಿರ್ತೀರ, ಬಟ್ ಇಲ್ಲಿ ತುಳಸಿ ಕಟ್ಟೆ ನೋಡಿ ಎಷ್ಟು ವಿಭಿನ್ನವಾಗಿದೆ. ಯಾವ ರೀತಿ ಯಾವ ಸ್ಟೈಲಲ್ಲಿ ಕಟ್ಟಿದ್ದಾರೆ ನೋಡಿ, ಹೊಯ್ಸಳ ಸ್ಟೈಲಲ್ಲಿ ಕಟ್ಟಿರೋ ಟೆಂಪಲ್ ಇದು. ಮತ್ತು ತುಳಸಿ ಕಟ್ಟೆದು ಒಂದು ಅದ್ಭುತ. ಸೊ ಈ ರೀತಿ ಇದೆ, ಚೆನ್ನಾಗಿ ಮಾಡಿದ್ದಾರೆ, ಯೂನಿಕ್ ಆರ್ಕಿಟೆಕ್ಚರ್.
ತದನಂತರ ನಾವೆಲ್ಲ ಹೋಗಿದ್ದು ಮಹದೇಶ್ವರ ದೇವರ ಮೆರವಣಿಗೆಯಲ್ಲಿ ಭಾಗಿಯಾಗಲಿಕ್ಕೆ. ಸ್ಟಾರ್ಟಿಂಗ್ ವಾದ್ಯನಾದಗಳಿಂದ ಕೂಡಿದ್ದ ನಾದವು ನಮ್ಮ ಕಿವಿಗಂತೂ ನೆಕ್ಸ್ಟ್ ಲೆವೆಲಲ್ಲಿ ಇಂಪ್ಯಾಕ್ಟ್ ಬಂತು ಗೈಸ್.
ಹೆಂಗ ಅನಿಸ್ತಿದೆ? ಖುಷಿ ಆಗ್ತಿದ್ಯಾ? ಓ.
Come on, Vrinda. Shivami, ನೋಡು, ದೇವ್ರ ಹತ್ರನೇ ನಿಂತ್ಕೊಂಡ್ಬಿಟ್ಟಿದ್ಯಾ.
ಈ ಮೆರವಣಿಗೆಯಲ್ಲಿ ಚಿಕ್ಕ ಚಿಕ್ಕ ಹುಡುಗಿಯರು ಕೂಡ ಕಳಸ ಹೊತ್ಕೊಂಡು ಹೋಗೋದನ್ನು ಕೂಡ ನಾವು ನೋಡ್ಬೋದು. ಹಿಂದಿನ ಸಂಪ್ರದಾಯದಂತೆ ಹಾಲರ್ವಿ ಅಂತ ಮಾಡ್ತಾರೆ ಗೈಸ್. ಇದರ ವಿಶೇಷತೆ ಏನಂತಂದರೆ, ಕಳಸದಲ್ಲಿ ಮುಂಜಾನೆ ಹಸುವಿನ ಹಾಲನ್ನ ತಗೊಂಡು ಬಂದು ಮತ್ತು ಹೊಂಬಾಳೆ ಹಾಕಿ ಕಳಸದಲ್ಲಿರಿಸಿ ಮತ್ತು ಹೆಣ್ಮಕ್ಳ ಕೈಯಲ್ಲಿ ಹೊರ್ಸ್ಕೊಂಡು ಹೋಗ್ತಾರೆ. ಇದನ್ನು ಕೂಡ ಹಾಲರ್ವಿ ಅಂತ ಹೇಳ್ತಾರೆ. ಎಲ್ಲ ದೇವರುಗಳಾದ ಸಿದ್ದಪ್ಪಾಜಿ, ಮಹದೇಶ್ವರ ಮತ್ತು ಕೆಂಗಣೇಶ್ವರ, ವೀರಭದ್ರೇಶ್ವರ, ಬೀರೇಶ್ವರ ಎಲ್ಲ ಕೂಡ ಪೂಜೆಯಲ್ಲಿ ಮೂರ್ತಿನ ಮೆರವಣಿಗೆ ಮಾಡ್ತಾರೆ. ಹುಲಿವಾನನೂ ಕೂಡ ಮೆರವಣಿಗೆ ಮಾಡ್ತಾರೆ. ಮಹದೇಶ್ವರ ಸ್ವಾಮಿ ಹುಲಿವಾನದಲ್ಲಿ ಕೂತ್ಕೊಂಡು ಬರ್ತಾರೆ. ಇದನ್ನು ನೋಡಲು ಬಂದ ನಮ್ಮ ಕಣ್ಗಳನ್ನ ಸೊಬಗನ್ನು ತುಂಬಾ ಚೆನ್ನಾಗಿ ಹೆಚ್ಚಿಸ್ಬಿಡುತ್ತೆ. ಭಕ್ತಿಯ ಭಾವದಿಂದ ಎಲ್ಲರೂ ಭಕ್ತಾದಿಗಳು ಕೂಡ ಕಣ್ತುಂಬಿಕೊಂಡ್ರು. ಆ್ಯಕ್ಚುಲಿ ಈ ಮೆರವಣಿಗೆ ಬುಧವಾರ ರಾತ್ರಿ ನಡಿಬೇಕಿತ್ತು. ಆದರೆ ಮೈಸೂರಿನಲ್ಲಿ ತುಂಬಾ ಮಳೆ ಇದ್ದ ಕಾರಣ ಮರುದಿನಕ್ಕೆ ಮುಂದೂಡಿದ್ರು. ಊರಿನಲ್ಲಿರುವ ಪ್ರತಿಯೊಂದು ರಸ್ತೆಯಲ್ಲಿ ಮೆರವಣಿಗೆ ಸಾಗ್ತಾ ಹೋಗ್ತು. ಇದಕ್ಕೆ ತನ್ನದೇ ಆದ ವೈಶಿಷ್ಟ್ಯತೆ ಇದೆ ಗೈಸ್. ಯಾಕಂದರೆ ನಾವು ಕೀನಾಗಿ ಅಬ್ಸರ್ವ್ ಮಾಡಿದಾಗ ಎಲ್ಲವೂ ಸಾಂಪ್ರದಾಯಿಕವಾಗಿ ಜರುಗ್ತಾ ಹೋಗ್ತು. ಮೆರವಣಿಗೆಯಿಂದ ಹೀಗೆ ಸಾಗಿ ದೇವಸ್ಥಾನಕ್ಕೆ ದೇವರು ತಲುಪ್ತಾರೆ. ಶತಮಾನದಿಂದ ಮಾಡ್ಕೊಂಡು ಬಂದಿರೋ ಎಲ್ಲ ಜಾತಿಯ ವರ್ಗಗಳಿಗೂ ತಮ್ಮದೇ ಆದ ದೇವರ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ ಗೈಸ್. ಹಸುಗಳು, ಎತ್ತುಗಳನ್ನ ಸಿಂಗಾರ ಮಾಡಿ ಅದಕ್ಕೆ ಬಲೂನ್ ಕಟ್ಟಿ ಬಣ್ಣಗಳಿಂದ ಅಲಂಕಾರ ಮಾಡಿ ಅದಕ್ಕೆ ಗೌನೆಲ್ಲ ಹಾಕಿ ತುಂಬಾನೇ ಸಿಂಗರಿಸ್ತಾರೆ.
ನಮಸ್ತೆ. ಇದೆ ಗೈಸ್ ಇದು. ಇವಾಗ ನೋಡ್ಕೊಳ್ಳಿ, ಅದೆಲ್ಲ ಫುಲ್ ಏನೋ ಸೌದೆ ಎಲ್ಲ ಇಟ್ಟಿದ್ದಾರಲ್ವಾ?
ಹಸುಗಳು, ಎತ್ತುಗಳು ಯಾವುದೇ ಆಗಿದ್ರು ಚಿಕ್ಕು ಕೂಡ ಮಾಡ್ತಾರೆ.
ಹೌದು.
ಪ್ರತಿಯೊಂದು ಮನೆಯಲ್ಲೂ ಸೌದೆಗಳನ್ನ
ಗೈಸ್, ಇದೇ ಮಹದೇಶ್ವರದ್ದು ದೇವಸ್ಥಾನ. ಇವಾಗ ಸೌದೆ ಎಲ್ಲ ಇಟ್ಟಿದಾರಲ್ಲ, ಇದು ಸೌದೆ ಎಲ್ಲ ಫುಲ್ಲು ಕಾದು ಸುಟ್ಟಿ ತದನಂತರ ಅದ್ರಲ್ಲಿ ಕೆಂಡಾದ್ಮೇಲೆ ನಡ್ಕೊಂಡು ಹೋಗ್ತಾರೆ ಗೈಸ್. ಇದೆಲ್ಲ ವರ್ಷ ವರ್ಷನೂ ಮಾಡ್ಕೊಂಡು ಬರ್ತಾರೆ ದೀಪಾವಳಿ ಟೈಮಲ್ಲಿ. ಸೊ ನಿಮ್ಮ ಊರಲ್ಲೂ ಈ ಥರ ದೀಪಾವಳಿ ಬಗ್ಗೆ ಯಾವ ರೀತಿ ಮಾಡ್ತೀರಾ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ ನಿಮಗೆ, ಬಟ್ ವಿಭಿನ್ನವಾಗಿರುತ್ತೆ ಅಲ್ವಾ ಗೈಸ್? ನೋಡ್ಕೊಳ್ಳಿ, ಇವಾಗ ಅಟ್ ಪ್ರೆಸೆಂಟ್ ಹಿಂಗಿದೆ ಅಲ್ವಾ ಈ ಫೀಲ್ಡ್, ತದನಂತರ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ನೋಡ್ಕೊಳ್ತಾ ಹೋಗಿ. ನೋಡಿ ಗೈಸ್, ಇಷ್ಟು ಮರಗಳನ್ನ ಇಲ್ಲಿ ಕಡಿತಾರೆ.
ಈ ರೀತಿ ನೋಡಿ ಎಷ್ಟು ಉದ್ದ ಇದೆ. ಸೊ ಇಷ್ಟು ಫುಲ್ ಸುಟ್ಟು ಇದಾದ್ಮೇಲೆ ಜಾತ್ರೆ ಅಂತ ಮಾಡ್ತಾರೆ ಗೈಸ್.
ಪ್ರತಿಯೊಂದು ಮನೆಯಲ್ಲೂ ಸೌದೆಗಳನ್ನ ತೊಗೊಂಡೋಗಿ ಕೊಂಡ ಬೇಯಿಸಲಿಕ್ಕೆ ಕೊಡ್ತಾರೆ. ಅಲಂಕಾರ ಮಾಡಿಕೊಂಡು ರೋಡಲ್ಲೆಲ್ಲ ಎಷ್ಟು ಚೆನ್ನಾಗಿ ವಾದ್ಯ ಎಲ್ಲ ಊದ್ಕೊಂಡು ತಮಟೆ ಎಲ್ಲ ಬಡ್ಕೊಂಡು ಅಷ್ಟು ಚೆನ್ನಾಗಿ ರೋಡಲ್ಲಿ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಮರದಲ್ಲೂ ಕೂಡ 5 ಮರ 9 ಮರ ಆ ಥರ ತೊಗೊಂಡೋಗಿ ಅಲ್ಲಿಗೆ ಕೊಂಡ ಬೇಯಿಸಲಿಕ್ಕೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಕೊಡ್ತಾರೆ. ಮತ್ತು ಅಕ್ಕಪಕ್ಕದ ಹಳ್ಳಿಗಳಲ್ಲೂ ಕೂಡ ತೊಗೊಂಡು ಬಂದು ದೇವಸ್ಥಾನಕ್ಕೆ ಕೊಡ್ತಾರೆ. ನೋಡ್ಬೋದು ಇಲ್ಲಿ ಹೆಂಗೆ ಸೌದೆಗಳೆಲ್ಲನೂ ಓತಿದ್ದಾರೆ ಅಂತ. ಮಾರನೇ ದಿನ ಶುಕ್ರವಾರ ಬಂತು, ಅವರು ಕೊಂಡೋತ್ಸವ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಜನಸಾಗರನೂ ಕೂಡ ನೋಡ್ಬೋದು. ಅಕ್ಕಪಕ್ಕದ ಹಳ್ಳಿಗಳು ಮತ್ತು ಊರಿನ ರಿಲೇಷನ್ಗಳು ಪ್ರತಿಯೊಬ್ಬರು ಕೂಡ ಎಷ್ಟೊಂದು ಜನ ಬಂದಿದ್ದಾರೆ ನೋಡಲಿಕ್ಕೆ. ತುಂಬಾ ಜನ ಬರ್ತಾರೆ ನೋಡಲಿಕ್ಕೆ. ಅಷ್ಟೊಂದು ಸುಂದರವಾಗಿ ಇಲ್ಲಿ ಕೊಂಡೋತ್ಸವ ಮಾಡ್ತಾರೆ. ಎಲ್ಲ ದೇವರುಗಳ ಹಲಗೆಗಳ್ನು ಕೂಡ ಕಟ್ಕೊಂಡು ನೋಡಿ ಅವರು ಕೊಂಡ ಕೂಡ ಹಾಯ್ಕೊಂಡು ಬರ್ತಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಇದು ದೀಪಾವಳಿಯಲ್ಲಿ ಇಲ್ಲಿ ದೊಡ್ಡಬ್ಬ ಕೂಡ. ಗೈಸ್, ಎಲ್ಲರೂ ಕೂಡ ಸೌದೆ ಹಾಕಿರೋದ್ರಿಂದ ನೋಡ್ಬೋದು, ಗುರುವಾರ ನೈಟು ಕರ್ಪೂರದಲ್ಲಿ ಹಚ್ತಾರೆ ಸೌದೆ ಎಲ್ಲ. ಅದೆಲ್ಲ ಬೇಯಿಸಿ ಮತ್ತು ಅದು ಕೆಂಡ ಕೂಡ ಆಗಿ ಅದನ್ನು ಸ್ವಲ್ಪನೂ ಬೂದಿ ಇಲ್ದಂಗೆ ಎಷ್ಟು ನೀಟಾಗೆಲ್ಲ ಮಾಡಿ, ಯಾಕಂತಂದರೆ ದೇವ್ರನ್ನ ಹಲ್ಗೆನ ಕಟ್ಕೊಂಡು ಕೊಂಡ ಹಾಯೋರಿಗೆ ಏನೂ ಆಗಬಾರ್ದು ಅಂತೇಳಿ ಒಂದು ಧೂಳು ಕೂಡ ಇರಬಾರ್ದು, ಅಷ್ಟು ಚೆನ್ನಾಗಿ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ನೀವು ಕೂಡ ನೋಡ್ಬೋದು ಗೈಸ್. ತುಂಬಾ ಜನಸಾಗರ ಜನಸಾಗರ ನೋಡಿ, ಮರ ಕೂಡ ಬಿಟ್ಟಿಲ್ಲ ದೇವ್ರನ್ನ ನೋಡಲಿಕ್ಕೆ. ಮೇಲೆ ಹೆಂಗೆ ಹತ್ಕೊಂಡು ಎಲ್ಲ ಕುತ್ಕೊಂಡಿದ್ದಾರೆ. ಮತ್ತು ಪಕ್ಕದಲ್ಲೂ ಕೂಡ ದೇವ್ರ ಮನೆ ಆ ಕಡೆ ಎಲ್ಲ ಇದೆ, ಅಲ್ಲೂ ಕೂಡ ಎಲ್ಲರೂ RCC ಮೇಲೆಲ್ಲ ನಿಂತ್ಕೊಂಡೆಲ್ಲ ನೋಡ್ತಿದ್ದಾರೆ. ಜನಸಾಗರ ಅಂತೂ ತುಂಬಾ ಇದ್ರು. ನೋಡಲಿಕ್ಕೆ ಈವೆಂಟನ್ನ ಎರಡು ಕಣ್ಣು ಸಾಲದು, ಅಷ್ಟು ತುಂಬಾ ಸುಂದರವಾಗಿತ್ತು. ಅಷ್ಟು ಜನ ಕೂಡ ಸೇರ್ತಾರೆ. ಎಲ್ಲ ಈವೆಂಟ್ಸಲ್ಲೂ ಕೂಡ ಇದೇ ಮೇನ್ ಈವೆಂಟ್ಸ್ ಆಗಿದೆ ಗೈಸ್. ಎಷ್ಟು ಚೆನ್ನಾಗಿದೆ ಅಂತಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ, ಎರಡು ಕಣ್ಣು ಸಾಲದು ಊರಿನ ಜಾತ್ರೆನ. ಈಗ ನೋಡ್ಬೋದು ನಂದಿ ಕಂಬ ಕೂಡ ಬರ್ತಾ ಇದೆ. ಮತ್ತು ಎಷ್ಟು ಚೆನ್ನಾಗಿ ಲೈನ್ ಬೈ ಲೈನು ದೇವ್ರುಗಳು ಬರ್ತಾ ಇದ್ದಾರೆ. ಇವಾಗ ಕೊಂಡ ಹಾಯ್ಕೊಂಡು ಹೋಗ್ತಾರೆ ಎಲ್ಲ ದೇವ್ರುಗಳು ಕೂಡ. ಆ ಟೈಮಲ್ಲಿ ಗೈಸ್, ದೇವ್ರು ಬರೋ ಟೈಮಲ್ಲಿ ತುಂಬಾ ಕ್ರೌಡ್ ಆಗಿಬಿಡುತ್ತೆ.
ಫೈನಲಿ ನೋಡ್ಬೋದು, ದೇವ್ರ ಗುಡ್ಡಪ್ಪನಿಗೂ ಕೂಡ ದೇವ್ರು ಬಂದ್ಬಿಟ್ಟಿದೆ. ನೋಡ್ಬೋದು ಗೈಸ್, ಹೆಂಗೆ ಕರ್ಕೊಂಡು ಬರ್ತಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ ಊರಿನ ಜಾತ್ರೆ ನೋಡಲಿಕ್ಕೆ. ನಿಮ್ಮೂರಲ್ಲೂ ಕೂಡ ಹೀಗೆ ಮಾಡ್ತೀರಾ? ಎಲ್ಲಿ ದೀಪಾವಳಿ ಟೈಮಲ್ಲಿ ಕೊಂಡೋತ್ಸವ ಮತ್ತು ಹಾಲರ್ವಿ ಎಲ್ಲ ಮಾಡ್ತಾರಲ್ಲ, ಅಲ್ಲೂ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಈಗಿನ ನಮ್ಮ ಮಕ್ಕಳಿಗೆಲ್ಲ ಕಂಪ್ಯೂಟರ್, ಇಂಟರ್ನೆಟ್ ಅಂತಂದ್ಬಿಟ್ಟು ನಾವು ಕಟ್ಟಾಕ್ಬಿಡ್ತೀವಿ. ಆದರೆ ನಾವು ಅವಾಗೆಲ್ಲ ಎಷ್ಟು ಫ್ರೀಡಮಿಂದ ಆಟ ಆಡಿಕೊಂಡು, ಈ ಥರ ಜಾತ್ರೆಗಳು ಬಂದರೆ ಜಾತ್ರೆಗಳಿಗೆಲ್ಲ ಹೋಗೋದು, ಮತ್ತು ನಾವು ದೇವಸ್ಥಾನಕ್ಕೆ ಹೋಗೋದು, ಮತ್ತು ಆಟ ಆಡೋದು ಎಲ್ಲ ತುಂಬಾ ಚೆನ್ನಾಗಿ ಇರುತ್ತೆ. ನಾವು ಅವಾಗಿದ್ದಕ್ಕೂ ಇವಾಗಿದ್ದಕ್ಕೂ ನೋಡಿದ್ರೆ ನಮ್ಮ ಮಕ್ಕಳಿಗೆ ಫ್ರೀಡಮ್ ಇಲ್ಲ ಅನಿಸ್ಬಿಡುತ್ತೆ. ನಮ್ಮ ಮಕ್ಕಳನ್ನು ಕೂಡ ನಾನು ಈ ಥರ ಬೆಳಿಬೇಕು, ಅವರು ಫ್ರೀಡಮ್ ಇರಬೇಕು ಅಂತೇಳಿ ನಾನು ಕೂಡ ಕರ್ಕೊಂಡು ಬಂದು ಎಲ್ಲ ಕಡೆ ಜಾತ್ರೆಯಲ್ಲಿ ತೋರಿಸ್ದೆ. ತುಂಬಾ ಖುಷಿಯಾಯಿತು ಮಕ್ಳಿಗೂ ಕೂಡ. ಕೊಂಡನ ಆದ್ಕೊಂಡು ಹೋದ್ಮೇಲೆ ಭಕ್ತಾದಿಗಳು ಆ ಕೊಂಡದ ಬೆಂಕಿಗೆ ಎಲ್ಲರೂ ಕೂಡ ಹಣ್ಣು, ಕಾಯಿ ಮತ್ತು ಅರಳು, ಎಳ್ಳು, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಎಲ್ಲವನ್ನು ಹಾಕಿ, ತೆಂಗಿನಕಾಯಿ ಒಡೆದು, ಪ್ರತಿಯೊಂದು ಎಲ್ಲ ಥರದ ಬಗೆಯ ಹೂಗಳು ಎಲ್ಲನೂ ಹಾಕ್ತಾರೆ. ಅಲ್ಲಿ ಪೂಜೆ ಮಾಡಿ ಅಲ್ಲಿಂದ ಬರ್ತಾರೆ. ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.